ದ್ವಿತೀಯ ಪಿಯುಸಿ ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕೃಷ್ಣೇಗೌಡನ ಆನೆ ದೀರ್ಘಗದ್ಯಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಎಂಬ ಪ್ರಶ್ನೆಗಳನ್ನು ಕೇಳಬಹುದು ಎಂಬುದನ್ನು ಈ ತರಗತಿಯಲ್ಲಿ ನಾವು ಗಮನಿಸೋಣ. ಪ್ರಶ್ನೆ ಒಂದು: ತಿಂಗಳಿಗೊಮ್ಮೆ ಡ್ಯಾಶ್ ಮಾಡುವ ಕೆಲಸ ಖಾಯಂ ಆಗಿತ್ತು. ತಿಂಗಳಿಗೊಮ್ಮೆ ಜೀಪಿನ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ ಖಾಯಂ ಆಗಿತ್ತು. ಪ್ರಶ್ನೆ ಎರಡು: ದುರ್ಗಪ್ಪ ಡ್ಯಾಶ್ ಕೇಳಿ ಪಡೆಯಲು ಬಂದಿದ್ದನು. ದುರ್ಗಪ್ಪ ಕೊಡಲಿಯನ್ನು ಕೇಳಿ ಪಡೆಯಲು ಬಂದಿದ್ದನು. ಪ್ರಶ್ನೆ ಮೂರು: ದುರ್ಗಪ್ಪನ ಪ್ರಕಾರ ಡ್ಯಾಶ್ ತರ್ಲೆ ಡಿಪಾರ್ಟ್ಮೆಂಟ್. ದುರ್ಗಪ್ಪನ ಪ್ರಕಾರ ಟೆಲಿಫೋನ್ ಡಿಪಾರ್ಟ್ಮೆಂಟ್ ತರ್ಲೆ ಡಿಪಾರ್ಟ್ಮೆಂಟ್. ಪ್ರಶ್ನೆ ನಾಲ್ಕು: ಕೃಷ್ಣೇಗೌಡರ ಆನೆ ಮೊದಲು ಘಟ್ಟದ ಡ್ಯಾಶ್ ಮಠದಲ್ಲಿತ್ತು. ಕೃಷ್ಣೇಗೌಡರ ಆನೆ ಮೊದಲು ಘಟ್ಟದ ಗೂಳೂರು ಮಠದಲ್ಲಿತ್ತು. ಪ್ರಶ್ನೆ ಐದು: ಕೃಷ್ಣೇಗೌಡರ ಆನೆಯ ಹೆಸರು ಡ್ಯಾಶ್. ಕೃಷ್ಣೇಗೌಡರ ಆನೆಯ ಹೆಸರು ಗೌರಿ. ಪ್ರಶ್ನೆ ಆರು: ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋದುದು ಡ್ಯಾಶ್. ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋದುದು ಜನರು ಅಡ್ಡಪಲ್ಲಕ್ಕಿಯಲ್ಲಿ ತಮ್ಮ ಹೆಗಲ ಮೇಲೆ ಹೊರಲು ಆರಂಭಿಸಿದ್ದರಿಂದ. ಪ್ರಶ್ನೆ ಏಳು: ಆನೆಯ ಮಾಹುತನ ಹೆಸರು ಡ್ಯಾಶ್. ಆನೆಯ ಮಾಹುತನ ಹೆಸರು ವೇಲಾಯುಧ. ಪ್ರಶ್ನೆ ಎಂಟು: ರೆಹಮಾನ್ ಐ ವಿಟ್ನೆಸ್ ಎಂದು ಡ್ಯಾಶ್ ತೋರಿಸಿದನು. ರೆಹಮಾನ್ ಐ ವಿಟ್ನೆಸ್ ಎಂದು ಜುಬೇದಾಳನ್ನು ತೋರಿಸಿದನು. ಪ್ರಶ್ನೆ ಒಂಬತ್ತು: ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಡ್ಯಾಶ್. ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಪ್ರಕಾಶ. ಪ್ರಶ್ನೆ ಹತ್ತು: ಆನೆ ಇಲ್ಲದ್ದರಿಂದ ವೇಲಾಯುಧ ಡ್ಯಾಶ್ ಕೆಲಸಕ್ಕೆ ಸೇರಿದ. ಆನೆ ಇಲ್ಲದ್ದರಿಂದ ವೇಲಾಯುಧ ಶಿವೇಗೌಡರ ಸಾಮಿಲ್ಲಿನಲ್ಲಿ ಕೆಲಸಕ್ಕೆ ಸೇರಿದ.
ಪ್ರಶ್ನೆ ಹನ್ನೊಂದು. ಶಿವೇಗೌಡರು ರಾತ್ರೋರಾತ್ರಿ ಆನೆಯನ್ನು ಕರೆದುಕೊಂಡು ಹೋದುದು ಡ್ಯಾಶ್. ಶಿವೇಗೌಡರು ರಾತ್ರೋರಾತ್ರಿ ಆನೆಯನ್ನು ಕರೆದುಕೊಂಡು ಹೋದುದು ಕಳ್ಳನಾಟ ಇಳಿಸಲು. ಪ್ರಶ್ನೆ ಹನ್ನೆರಡು. ಪೋಸ್ಟ್ಮನ್ ಜಬ್ಬಾರನಿಗೆ ಒದಗಿದ ತೊಂದರೆ ಡ್ಯಾಶ್. ಪೋಸ್ಟ್ಮ್ಯಾನ್ ಜಬ್ಬಾರನಿಗೆ ಒದಗಿದ ತೊಂದರೆ ಅಂಚೆ ಸೇವೆ ವಿಸ್ತರಣೆ ಮಾಡಿದ್ದು. ಪ್ರಶ್ನೆ ಹದಿಮೂರು. ಜಬ್ಬಾರ್ ವೆಟರ್ನರಿ ಆಸ್ಪತ್ರೆಗೆ ಬರಲು ಕಾರಣ ಡ್ಯಾಶ್. ಜಬ್ಬಾರ್ ವೆಟರ್ನರಿ ಆಸ್ಪತ್ರೆಗೆ ಬರಲು ಕಾರಣ ನಾಯಿ ಕಚ್ಚಿದ್ದರಿಂದ ಇಂಜೆಕ್ಷನ್ ಹುಡುಕಿಕೊಂಡು. ಪ್ರಶ್ನೆ ಹದಿನಾಲ್ಕು. ಮುನಿಸಿಪಾಲಿಟಿ ಪ್ರೆಸಿಡೆಂಟರ ಹೆಸರು ಡ್ಯಾಶ್. ಮುನಿಸಿಪಾಲಿಟಿ ಪ್ರೆಸಿಡೆಂಟರ ಹೆಸರು ಖಾನ್ ಸಾಹೇಬ್. ಪ್ರಶ್ನೆ ಹದಿನೈದು. ನಿರೂಪಕರ ಪ್ರಕಾರ ಮುನಿಸಿಪಾಲಿಟಿ ಪ್ರೆಸಿಡೆಂಟರ ಕರ್ತವ್ಯ ಡ್ಯಾಶ್. ನಿರೂಪಕರ ಪ್ರಕಾರ ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಕರ್ತವ್ಯ ಊರನ್ನು ಸ್ವಚ್ಛವಾಗಿಡುವುದು. ಪ್ರಶ್ನೆ ಹದಿನಾರು. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮೆನ್ ಡ್ಯಾಶ್. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮೆನ್ ತಿಪ್ಪಣ್ಣ. ಪ್ರಶ್ನೆ ಹದಿನೇಳು. ಟೆಲಿಫೋನ್ ಸಿಬ್ಬಂದಿ ಡ್ಯಾಶ್ ವಿರುದ್ಧ ಮುಷ್ಕರ ಹೂಡಿದರು. ಟೆಲಿಫೋನ್ ಸಿಬ್ಬಂದಿ ವಿದ್ಯುತ್ ಇಲಾಖೆಯವರ ವಿರುದ್ಧ ಮುಷ್ಕರ ಹೂಡಿದರು. ಪ್ರಶ್ನೆ ಹದಿನೆಂಟು. ಡ್ಯಾಶ್ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ದರು. ಕಂತ್ರಿ ನಾಯಿಗಳ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ದರು. ಪ್ರಶ್ನೆ ಹತ್ತೊಂಬತ್ತು. ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ಡ್ಯಾಶ್ ರಿಗೆ ಸೂಚಿಸಿದರು. ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ನಾಗರಾಜನಿಗೆ ಸೂಚಿಸಿದರು. ಪ್ರಶ್ನೆ ಇಪ್ಪತ್ತು. ಆನೆ ಶಾಸ್ತ್ರದವನು ಡ್ಯಾಶ್ ಎಂದು ಭವಿಷ್ಯ ನುಡಿದಿದ್ದನು. ಆನೆ ಶಾಸ್ತ್ರದವನು ಆನೆಯಿಂದ ಐದು ಜನರಿಗೆ ಸಾವು ಎಂದು ಭವಿಷ್ಯ ನುಡಿದಿದ್ದನು. ಪ್ರಶ್ನೆ ಇಪ್ಪತ್ತೊಂದು. ನಾಗರಾಜ ಕೋವಿ ಹಿಡಿದು ಡ್ಯಾಶ್ ಅಲ್ಲಿ ಕುಳಿತಿದ್ದ. ನಾಗರಾಜ ಕೋವಿ ಹಿಡಿದು ಶಿಕಾರಿ ಗಂಡಿಯಲ್ಲಿ ಕುಳಿತಿದ್ದ.
ಪ್ರಶ್ನೆ ಇಪ್ಪತ್ತೆರಡು. ಪೊಲೀಸರು ನಾಗರಾಜನ ಡ್ಯಾಶ್ ಎಂದು ಮಹಜರು ಬರೆದುಕೊಂಡರು. ಪೊಲೀಸರು ನಾಗರಾಜನ ಕೋವಿ ಸಿಕ್ಕಿದೆ, ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡರು. ಹೀಗೆ ಕೃಷ್ಣೇಗೌಡನ ಆನೆ ದೀರ್ಘಗದ್ಯದಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಎಂಬ ಪ್ರಶ್ನೆಗಳನ್ನು ಈ ರೀತಿಯಲ್ಲಿ ಕೇಳುವುದಕ್ಕೆ ಅವಕಾಶ ಇದೆ.